Hello ಸ್ನೇಹಿತರೆ, welcome to my channel. ನಾನು ಶಾಲಿನಿ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಶಾಲು ಸಿಂಪಲ್ ವ್ಲಾಗ್ಸ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಅದು ದೀಪಕ್ ಜ್ಯುವೆಲರ್ಸ್ ಅಂತ ಜೆಪಿ ನಗರದಲ್ಲಿದೆ, ಮೈಸೂರು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂತ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದಾವೆ ಸ್ನೇಹಿತರೆ. ಅದಕ್ಕಿಂತ ಹೆಚ್ಚಾಗಿ ಕಡಿಮೆ ವೆಯ್ಟಿಗೆ ನಮ್ಗೆ ಇಷ್ಟ ಇರೋ ಥರ ಜ್ಯುವೆಲ್ರೀಸ್ನ ಮಾಡಿಕೊಡ್ತಾರೆ ಅವರು. ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ, ಹಾಗೆ ರೆಡಿಮೇಡ್ ಕೂಡ ಸಿಗುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ ಶಾಪಲ್ಲಿ. ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಹೆವಿ ಜ್ಯುವೆಲ್ರಿ ಆಗಿರ್ಬೋದು, ಎಲ್ಲ ಥರನೂ ಸಿಗುತ್ತೆ. ಒಂದು ಸಲ ಭೇಟಿ ಕೊಡಿ. ಸೊ ನಾನಿವತ್ತು ಈ ಶಾಪಲ್ಲಿ ನಿಮಗೆ ಲೈಟ್ ವೆಯ್ಟ್ ಜ್ಯುವೆಲ್ರೀಸ್ನ ತೋರಿಸ್ತಾ ಇದ್ದೀನಿ. ಅದು ಲೈಟ್ ವೆಯ್ಟ್ ಅಂದರೆ ಜಸ್ಟು ಪ್ರೈಸ್ ಟ್ಯಾಗ್ ನೋಡ್ತಾ ಇರ್ಬೋದು ನೀವು ಇಲ್ಲಿ 1.5 ಗ್ರಾಮಿಂದ ಸ್ಟಾರ್ಟ್ ಆಗಿದೆ. 1.5 ಗ್ರಾಮಲ್ಲಿ ನಿಮಗೆ 1, 2, 3 ವೆರೈಟಿ ಮಾತ್ರ ಕಾಣಿಸುತ್ತೆ, ಸಿಗುತ್ತೆ ಬೇರೆ ಕಡೆ ಎಲ್ಲ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು 7-8 ವೆರೈಟಿ ಇದೆ 1.5 ಗ್ರಾಮಲ್ಲಿ. ಸೊ ನೀವು ಇಲ್ಲಿ ನೋಡ್ತಾ ಇರೋ ಗುಂಡಿನ ಸರಗಳೆಲ್ಲ 1.5 ಗ್ರಾಮ್ ಸ್ನೇಹಿತರೆ. ಸೊ ಈಗ ನೀವು ನೋಡ್ತಾ ಇರೋದು 3 ಗ್ರಾಮು ಅಥವಾ 3.5 ಗ್ರಾಮಿಂದು. ಇದು ಬೀಡ್ಸ್ ಇದೆ, ಕಲರ್ ಕಲರ್ ಬೀಡ್ಸ್ ಇದೆ, ರೂಬಿ ಬೀಡ್ಸ್, ಕ್ರಿಸ್ಟಲ್ ಬೀಡ್ಸ್, ಇದೆಲ್ಲ ಪ್ರೀಶಿಯಸ್ ಸ್ಟೋನ್ಸ್ ಇದೆ ಸ್ನೇಹಿತರೆ. ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ. ನೋಡ್ತಾ ಇರ್ಬೋದು ಅಲ್ಲೇ ಗ್ರಾಮು ಮತ್ತು ಪ್ರೈಸ್ ಟ್ಯಾಗ್ ಕೂಡ ಇದೆ. ನಿಮಗೆ ಯಾವ ಜ್ಯುವೆಲ್ರಿ ಎಷ್ಟು ಗ್ರಾಮ್ ಅಂತ ಐಡಿಯಾ ಕ್ಲಿಯರಾಗಿ ಸಿಗಲಿ ಅಂತ ನಾನು ಟ್ಯಾಗ್ ಸಮೇತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ಕಲರ್ಸ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕಂದರೆ ಆ ಕಲರ್ನ ಚೂಸ್ ಮಾಡಿಕೊಡ್ತಾರೆ. ನೋಡ್ತಾ ಇರ್ಬೋದು ಶೇಪ್ಸ್ಗಳು ಬೇರೆ ಬೇರೆ ಇದ್ದಾವೆ. ಒಂದು ರೌಂಡು, ಒಂದು ಟ್ರಯಾಂಗಲ್ಲು, ಒಂದು ಓವಲ್ಲು, ಎಲ್ಲ ಥರ ಶೇಪ್ಸ್ಗಳು ಇದ್ದಾವೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ನಮ್ಮಂಥ ಹೌಸ್ ವೈಫು, ಮಿಡಲ್ ಕ್ಲಾಸ್ ಅವರೆಲ್ಲ ಗೋಲ್ಡ್ ತೊಗೋಬೇಕಂತ ತುಂಬ ಆಸೆ ಇಟ್ಕೊಂಡಿರ್ತೀವಿ. ಬಟ್ ಹೆವಿ ಜ್ಯುವೆಲ್ರಿ ಅಂತೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಸಮ್ಟೈಮ್ಸು. ಅಂಥದ್ರಲ್ಲಿ ಅಂಥ ಟೈಮಲ್ಲಿ ಈ ಥರ ಜ್ಯುವೆಲ್ರಿನ ಹಾಕ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ನಮಗೂ. ಗೋಲ್ಡ್ ತೊಗೊಂಡ್ವಿ ಅಂತ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ನೀವು ಇಲ್ಲಿ ನೋಡ್ತಾ ಇರೋದು ಕೇವಲ 1 ಗ್ರಾಮಿಂದ ಸ್ಟಾರ್ಟ್ ಆಗಿದೆ, 1.20 ಗ್ರಾಮು. ತುಂಬ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇರೋದು ನಂಬೋಕ್ಕೆ ಆಗೋದಿಲ್ಲ. ಸೊ 1 ಗ್ರಾಮ್ಗಿಂತ ಕಡಿಮೆ ಇದೆ, ಬರೀ 900 ಮಿಲಿ ಇದೆ ಸ್ನೇಹಿತರೆ. ಇದು ಎಲ್ಲ ಡ್ರೆಸ್ಸಸ್ಗಳ ಮೇಲೆ, ಫ್ಯಾನ್ಸಿ ಸ್ಯಾರಿ ಮೇಲೆ, night parties, night reception, night ಫಂಕ್ಷನ್ಸ್ಗಳಿಗೆಲ್ಲ ಹೇಳಿ ಮಾಡಿಸಿದ ಜ್ಯುವೆಲ್ರಿ, ಗೋಲ್ಡ್ ಜ್ಯುವೆಲ್ರಿ ಅಂತ ಹೇಳ್ಬೋದು. ಇದು ಪ್ರೀಶಿಯಸ್ ರೂಬಿ ಸ್ಟೋನ್ಸು ಹಾಗೆ ಕ್ರಿಸ್ಟಲ್ ಬೀಡ್ಸ್ನ ಹಾಕಿದ್ದಾರೆ. ಅದು ಎಷ್ಟು ಶೈನಿಂಗ್ಸ್ ಇದೆ ಮಣಿ ಅಂತ ನೋಡ್ತಾ ಇರ್ಬೋದು. ಫುಲ್ಲು ಶೈನಿಂಗ್ ಆಗ್ತಾಯಿತ್ತು. ಲೈಟ್ ಹಾಕಿದ್ದಕ್ಕೂ ಅದಕ್ಕೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಈಗ ನೆಕ್ಸ್ಟು ನೀವು ನೋಡ್ತಾ ಇರೋದು ಸ್ವಲ್ಪ ಹೆವಿ ಅಂದರೆ 5 ಗ್ರಾಮ್ಸ್ ಇದೆ. ಅದ್ರ ಪೆಂಡೆಂಟೇ 3 ಗ್ರಾಮ್ಸ್ ಹತ್ತತ್ರ ಇದೆ, 5 to 7 grams ಇದೆ. ಅದರಲ್ಲಿ ಪಕ್ಕದಲ್ಲಿ ಒಂದು ಗೋಲ್ಡ್ ಮಣಿ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ನಾನು ಕಡಿಮೆ ವೆಯ್ಟಿಂದ ಜಾಸ್ತಿ ವೆಯ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಫಸ್ಟು ಕಡಿಮೆ ತೋರಿಸ್ದೆ. ಹಾಗಾಗಿ ನೆಕ್ಸ್ಟು ಸ್ವಲ್ಪ ಅಂದರೆ 5 to 1 to 6 gram ಬಿಳಿ 1 to 6 gram ಒಳಗಡೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರೋ ಲಕ್ಷ್ಮಿ ಪೆಂಡೆಂಟು ಎಷ್ಟು ಅದ್ಭುತವಾಗಿದೆ ಅಂದರೆ ಪರ್ಸ್ನಲಿ ನನಗಿದು ತುಂಬಾ ಇಷ್ಟ ಆಯಿತು. 8 ಗ್ರಾಮ್ ಇದೆ. ಲಕ್ಷ್ಮಿ ಪೆಂಡೆಂಟೇ ಅಷ್ಟು ದೊಡ್ಡದಾಗಿತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ರಿಚಾಗಿ ಕಾಣುತ್ತೆ. ನೈಟ್ ಫಂಕ್ಷನ್, ನೈಟ್ ಪಾರ್ಟಿಗೆ, ವೆಸ್ಟರ್ನ್ ಡ್ರೆಸ್ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಇನ್ನು ನೀವು ನೋಡ್ತಾ ಇರೋದು ಇಲ್ಲಿ ಚೋಕರು. ಚೋಕರ್ ಬಂದು ಇವಾಗ ಫ್ಯಾಷನ್ ಅಂತಲೇ ಹೇಳ್ಬೋದು, ಟ್ರೆಂಡು. ಎಲ್ಲರ ಹತ್ರನೂ ಚೋಕರ್ ಇರುತ್ತೆ. ಅದು 1000 2000 ಕೊಟ್ಬಿಟ್ಟು ನಾವು ಆರ್ಟಿಫಿಷಿಯಲ್ ಚೋಕರ್ ತಗೊಳ್ಳೋದಕ್ಕಿಂತ ಈ ಥರ ಗೋಲ್ಡನ್ನ ಪ್ರಿಫರ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಇದು 9 ಗ್ರಾಮ್ಸ್ ಇದೆ ಚೋಕರು. ಇದರಲ್ಲಿ ವೇರಿಯಂಟ್ಸ್ ಬರುತ್ತೆ ಕಲರು. ಇದು ಮೀಡಿಯಮ್ ಕ್ವಾಲಿಟಿ ಹವಳ ಹಾಕಿರೋದು. ಸೊ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಇಲ್ಲಿ 3 ಕಲರ್ ಇಟ್ಟಿದ್ದಾರೆ, ಒಂದು ರೆಡ್ಡು, ಒಂದು ವೈಟು ಮತ್ತು ಇನ್ನೊಂದು ಮೀಡಿಯಮ್ ವೈಟು. ಈಗ ನೆಕ್ಸ್ಟ್ ನೋಡ್ತಾ ಇರೋ ಜ್ಯುವೆಲ್ರಿ ಬಂದು ಬ್ಯೂಟಿಫುಲ್ ಆಗಿದೆ. ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, navy blue colour crystal beads. ಇದು 13 ಗ್ರಾಮ್ಸು. ಗ್ರೀನ್ ಕಲರ್ದು 4 ಗ್ರಾಮ್ಸ್ ಇದೆ. ಇದೆಲ್ಲ 4 ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಪೆಂಡೆಂಟು ಯಾವ ಜ್ಯುವೆಲ್ರಿಲಿ ಸ್ವಲ್ಪ ಹೆವಿ ಇರುತ್ತೋ ಆ ಜ್ಯುವೆಲ್ರಿಲಿ ಸ್ವಲ್ಪ ವೆಯ್ಟು ಜಾಸ್ತಿ ಇರುತ್ತೆ. ಪೆಂಡೆಂಟ್ ಏನಾದರೂ ಇಲ್ಲ ಇಲ್ಲ ಲೈಟ್ ಆಗಿದೆ ಅಂದರೆ ಲೈಟ್ ಜ್ಯುವೆಲ್ರಿ. ಇಲ್ಲಿ ನೋಡ್ತಾ ಇರ್ಬೋದು 3 ಎಳೆ ಗುಂಡಿನ ಸರ 4 ಗ್ರಾಮ್ ಅಂತೆ. ಸೊ ಬ್ಯೂಟಿಫುಲ್ ಆಗಿದೆ. ಅದರಲ್ಲಿ ಮಧ್ಯದಲ್ಲಿರೋ ಪೆಂಡೆಂಟ್ ಲಕ್ಷ್ಮಿ ಪೆಂಡೆಂಟು ಅಟ್ಯಾಚಬಲ್ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೋಡ್ತಾ ಇರ್ಬೋದು ನೀವು ಕರಿಮಣಿ ಸರ. ಕರಿಮಣಿ ಅಂದರೆ ಶೈನಿಂಗೇ ಇರಲ್ಲ ಮಣಿ, ಬಟ್ ಇದರಲ್ಲಿ ನೋಡಿ ಶೈನಿಂಗು ಎಷ್ಟೊಂದು ಶೈನಿಂಗ್ ಇದೆ. ಇದ್ರ ವೆಯ್ಟ್ ಬಂದು 8 ಗ್ರಾಮು. ಪೆಂಡೆಂಟೇ ಸ್ವಲ್ಪ ದುಬಾರಿಯಾಗಿತ್ತು, ವೆಯ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಇಲ್ಲೂ ನೋಡ್ತಾ ಇದ್ದೀರಾ ನೀವು ಗ್ರೀನ್ ಕಲರ್ ಕ್ರಿಸ್ಟಲ್ಸ್ ಸ್ಟೋನ್ಸ್ದು ವೆಯ್ಟ್ ಬಂದು ಬರೀ 3 ಗ್ರಾಮ್ ಇದೆ. ತುಂಬಾ ಚೆನ್ನಾಗಿದೆ. ಒಂದು ಸಲ ನಾನು ಹಾಕ್ಕೊಂಡು ಟ್ರೈ ಮಾಡಿದೆ. ಇದಂತೂ ಡ್ರೆಸ್ಸಸ್ ಮೇಲೆ, ಆ ಪಾರ್ಟೀಸ್ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನೈಟ್ ಫಂಕ್ಷನ್ಗಳಿಗೆ ಇಂಥವೆಲ್ಲ ತುಂಬ ಕ್ಯೂಟಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಬಂದು ಇಲ್ಲಿ ಈ ಥರ ಆವಾಗಲೇ ತೋರಿಸಿದ್ದು ಬರೀ ಗುಂಡಿತ್ತು, ಇದು ಎರಡೆಳೆ ಗುಂಡಿದೆ. ಸೊ ಎರಡು ವೆರೈಟಿ ಗುಂಡು. ಸೊ ಇಲ್ಲಿ ನೀವು ನೋಡ್ತಾ ಇರೋದಂತೂ ಆಸಮ್ ಆಗಿದೆ. ಬರೀ 5 ಗ್ರಾಮು, 5 ಗ್ರಾಮ್ ಅಂದರೆ ನಂಬ್ತೀರಾ, ಬ್ಯೂಟಿಫುಲ್ ಆಗಿದೆ. ಪಕ್ಕದ್ದು ಬಂದು 6 ಗ್ರಾಮ್ ಇದೆ. ಇದು ಸ್ವಲ್ಪ ದೊಡ್ಡದು, ಅದಕ್ಕೆ ಕಂಪೇರ್ ಮಾಡಿದ್ರೆ ಚೂರು ದೊಡ್ಡದು. ವೆಯ್ಟ್ ಟ್ಯಾಗ್ ಅಲ್ಲೇ ಹಾಕಿದ್ದೀನಿ ನೋಡಿ. ಇದು 6 ಗ್ರಾಮ್ 150 ಮಿಲಿ ಇದೆ, ಬ್ಯೂಟಿಫುಲ್ ಆಗಿದೆ. ಪಕ್ಕದ್ದು 5 ಗ್ರಾಮ್ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ಈಗ ಇವೆಲ್ಲ ನೋಡ್ತಾ ಇರೋದು ನೀವು ಲೈಟ್ ವೆಯ್ಟಲ್ಲಿದೆ. ಸೊ ನಾನು ಫಸ್ಟ್ ಏನು ತೋರಿಸಿದ್ನೋ ಅದನ್ನು ಡಿಸ್ಪ್ಲೇ ಮೇಲೆ ಈ ಥರ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದೇ ಸಲ ತೋರಿಸೋಣ, ಐಡಿಯಾ ಬರುತ್ತೆ ಅಂತ. ಇದು 7 ಗ್ರಾಮ್ 300 ಮಿಲಿ ಇದೆ. ಮೂರೆಳೆ ಗುಂಡಿನ ಸರ ಇದೆ. ಒಟ್ಟು ನೋಡ್ತಾ ಇದ್ದರೆ ಒಳ್ಳೆ 20 ಗ್ರಾಮ್ ಥರ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ.
ಇದೆಲ್ಲ ಲೈಟ್ ವೇಟ್ ಜ್ಯುವೆಲ್ರೀಸು, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಅದ್ಭುತವಾಗಿದೆ. ಇದು ಶಾಪ್ ಬಂದು ದೀಪಕ್ ಜ್ಯುವೆಲರ್ಸ್ ಅಂತ JP ನಗರದಲ್ಲಿದೆ, ಮೈಸೂರಲ್ಲಿ. ಸೊ ಕವಿತಾ ಬೇಕ್ರಿ ಹತ್ರನೇ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಂತ. ಅಟ್ಲೀಸ್ಟ್ ನೀವು ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಒಂದ್ಸಲ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಬಜೆಟ್ ಫ್ರೆಂಡ್ಲಿ ಜ್ಯುವೆಲ್ರೀಸ್ ಅಂತ ಹೇಳ್ಬೋದು. ಪರ್ಸ್ಗೂ ಜಾಸ್ತಿ ಟೆನ್ಷನ್ ಆಗಲ್ಲ, ನಮಗೆ ತಗೊಳ್ಳೋರ್ಗೂ ಜಾಸ್ತಿ ಟೆನ್ಷನ್ ಆಗಲ್ಲ, ಅಷ್ಟೊಂದು ಪ್ರೀಷಿಯಸ್ ಮತ್ತು ಅಫೋರ್ಡಬಲ್ ಇದೆ ಜ್ಯುವೆಲ್ರಿ. ನೋಡ್ತಾ ಇರ್ಬೋದು, ಇದೆಲ್ಲ ಅಬೌಟ್ 10 ಗ್ರಾಮ್ಸು. ಅದು ಫಸ್ಟ್ ನೋಡಿದ್ದು 13 ಗ್ರಾಮು, ಇದು 23 ಗ್ರಾಮ್ಸು ಮುತ್ತಿನ ಸರ. ಹಾಗೆ ಇದು ಗುಂಡಿನ ಸರ ಬಂದು 20 ಗ್ರಾಮ್ ಇದೆ. ಅದು ಪೆಂಡೆಂಟು ಸೇರಿಸಿ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಾ.